ಸ್ಟಾರ್ಟ್.
ಹ್ಮ್.
ಕ್ಲೋಸ್.
ಅದು ನನಗೆ ಗೊತ್ತಿಲ್ಲ ಏನಂತ.
ಅದು ಕಾಣಂಗೆ ಕಾಣಂಗೆ ಓಪನ್ ಮಾಡ್ಬೇಕ್ರಿ, ಅವ್ರಿಗೆ ಗೊತ್ತಾಗ್ಬೇಕಲ್ಲ ಯಾವ್ದು ಓಪನ್ ಬಂದದಲ್ಲೇ ಅಂತ.
ಹಾ. ಹ್ಮ್.
ಒಂದು. ಹಾಂ, ಹಂಗೆ ತೋರಿಸಿ, ಇಲ್ಲಾಂದ್ರೆ ಡಬ್ಬ ಹಾಕಿ ತೆಗೀರಿ, ಏನು ತೊಂದರೆ ಇಲ್ಲ. ಕೆಳಗೆ ಹಾಕಿ ಆಮೇಲೆ ತಗೊಳ್ರಿ. ಇದು ಹೆಂಗೆ ಈಗ ಹಂಗೆ ಹಾಕ್ತಿರಲ್ಲ ಹಂಗೆ ಹಾಕ್ರಿ. ನೆಕ್ಸ್ಟ್ನು ಹಾಕಿ ಬಂದಿಲ್ಲ ಅಂದ್ರೆ ಮಾತ್ರ ಉಲ್ಟಾ ಹಾಕ್ರಿ, ಕೆಳಗೆ ಹಾಕ್ರಿ, ಕೆಳಗೆ ಹಾಕ್ರಿ.
ವೈಟ್.
ಹಾಂ, ಹಂಗೆ ಹಾಕಿ. ಹಾಂ, ಹಂಗೆ ಅವಾಗ ಯಾವ್ದು ಬಂದದಲ್ಲ ಅಂತ ಗೊತ್ತಾಗ್ಬೇಕು ಅವ್ರಿಗೆ. ಒಂದು 7 ಆಯ್ತು.
ನೋಡ್ಲೆ. ಹ್ಮ್.
ಅಲ್ಲ, ಕ್ಯಾಮ್ರಾ ಕಾಣ್ಬೇಕು, ಅದಕ್ಕೆ ಹಂಗೆ ಪೂರ್ತಿ ಹಿಂಗೆ ಓಪನ್ ಮಾಡ್ರಿ ಅಂದಿದ್ದು.
ಹ್ಮ್. ಹ್ಮ್.
ಹಾಂ, 2 ಹೋಯ್ತು.
ಎಲ್ಲ ಮೊನ್ನೆ ಎಲ್ಲ ಇದು ಕಲ್ಸ್ಕೊಟ್ಟಿದ್ರು ತಾನೇ ನೀವು?
ಯಾರಿಗೆ?
ಇವಾಗ ಮಾಡ್ಕೊಡಿ ನೋಡೋಣ.
2
ನನಗೆ ಬರೋದ.
ಹೋಯ್ತು.
ಮೊನ್ನೆ ಮಾಡ್ಕೊಟ್ರಲ್ಲ.
ನಾನು ಎಲ್ಲಿ ಮಾಡಿದ್ರು? ಯಾರು ಮಾಡಿ ಮಾಡಿದಾರ?
1 2 ಹೋಯ್ತು. 1 2 ಹಾಂ 3
ಇಲ್ಲ ಮತ್ತೆ
<laughs> ಹಾಂ 4 ಹೋಯ್ತು.
ಹ್ಮ್.
ಈಗ ನೋಡ್ಕೊಳ್ರಿ, 1 2 3 4 ಎಲ್ಲಿ ಬರ್ತಾವ ಅನ್ನೋದು ನೆಕ್ಸ್ಟ್ ತೆಕ್ಕ ಮುಚ್ಚ್ರಿ.
ಮುಚ್ಚೆ.
ಮುಚ್ಬೇಕು, ಅದು ಬೈತಾ ಮುಚ್ತಾ ಇರ್ಬೇಕು. ಅಷ್ಟರೊಳಗೆ ಅವ್ರು ನೋಡ್ಕೊಂಡಿರ್ಬೇಕು ತೆಗಿಬೇಕಾದ್ರೇನೆ. ನೀವು ಈ ಕಡೆ ಬನ್ರಿ ರೀ. 1 ಹಾಂ ಹೋಯ್ತು.
ವಿಡಿಯೋ.
ಒಂದು, ಎರಡು, ಮೂರು, ಐದು.
ರಾಂಗು.
ಓ, ಅರ್ಜೆಂಟ್ ಮಾಡ್ದ ಅವನು.
ಹಾ, ಅರ್ಜೆಂಟ್ ಮಾಡ್ಬೇಕು.
ಆ ಥರ ಮಾಡ್ದೆ ಅಲ್ಲಿ.
ಹಂಗೆ ನೋಡ್ಕೋಬಾರ್ದು.
ಯಾಕೆ ನೋಡ್ಕತಿ ಮತ್ತೆ?
ಹಾಂ, ನೆಕ್ಸ್ಟ್ ನಿನ್ನ ಬಂದಾಗ ನೀನೇ ತೆಗಿ ಅದನ್ನ, ಯಾರು ಬೇಡ ಅಂತಾರೆ. ನೀನು ನೋಡೋದ್ರಿಂದ ಅವ್ರಿಗೆ ಅನುಕೂಲ ಆಯ್ತದ ಗೊತ್ತಾ?
ಹ್ಮ್.
ಹ್ಞೂ, ತೆಗಿಯೋ ಟೈಮಲ್ಲಿ ಎತ್ಕೊಟ್ರೆ ಅನುಕೂಲ ಆಗುತ್ತೆ ಅವಾಗ.
ಹಾಂ, ಅನುಕೂಲ ಆಯ್ತದ. ನೆಕ್ಸ್ಟ್ ಅವರೇ ಇರ್ತಾರೆ, ಹೋಯ್ತು. ಹಾಂ, ಅದಕ್ಕೆ ಮನ್ಸಲ್ಲಿ ಇಟ್ಕೋಬೇಕೇ ಹೊರತು ತೆಗೆದು ನೋಡಬಾರ್ದು. ಅವಾಗ ಅವ್ರಿಗೆ ಅನುಕೂಲ ಮಾಡ್ಕೊಟ್ಟಂಗೆ ಆತದ ನೀನು. 4
ಹ್ಮ್. ಇಲ್ಲಿ ಗಂಟ ನಾನೇ ತೆಗೆದ್ದೆ.
ಹ್ಞೂ
ಈಗ ನಾನು ಹೇಳ್ತೀನಿ.
ರಾಂಗು.
ಆಯ್ತು.
ಈಗ ಈಸಿ ಆಗ್ಬೋದು ಇವ್ರಿಗೆ.
ಹ್ಮ್.
ನಾವು ಯಾವ್ದು ತೆಗ್ದೀವಿ, ಯಾವ್ದು ಇನ್ನೂ ಓಪನ್ ಮಾಡಿಲ್ಲ ಅಂತ ತಲೆಯಲ್ಲಿ ಇಟ್ಕೊಂಡ್ರೆ ಬಂದ್ಬಿಡ್ತದೆ.
ಓಕೆ.
ಆಯ್ತು, ಅದಾವಲ್ಲ ಅವನು ತೆಗೆದು ನೋಡಿದ್ದ ಅವನು.
ಓತು ಓತು. ಹೋಯ್ತು.
ಇಲ್ಲ, ಯಾಕೆ?
ಆಯ್ತು, ಇನ್ನು ಡಬ್ಬಾಕಿಲ್ಲ ಅದ.
ಇಲ್ಲ ಇಲ್ಲ, ತೆಗೆದಿಲ್ಲ, ಇನ್ನೂ ಓಪನ್ ಆಗಿಲ್ಲ ಬಿಡು.
ಅಲ್ಲ, ಅದು
ಹ್ಮ್.
ಹಾಂ, ಇಲ್ಲ ಇಲ್ಲ, ಓಪನ್ ಮಾಡಿದ್ರು ಹೋಯ್ತದು, ಓಪನ್ ಮಾಡಿಲ್ಲ.
ತೆಗೆದಲ್ಲ, ತೆಗಿತಿ ಅನ್ ಫಿಕ್ಸ್ ಹೋತು ಅನ್ಕೊಂಡಿದ್ದೀನಿ ನನ್ನ.
ಹಾಂ, ಇಲ್ಲಿ ಗಂಟ ಕರೆಕ್ಟಾಗಿ ಹೊಂಟದೆ.
Wrong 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 wrong.
ಹೋಯ್ತು.
1, 2, 3, 4.
ಹೋಯ್ತು.
ಆಯ್ತು.
ಇದು ನಮ್ಗೆ ತೋರ್ಸಬೇಕು.
ಹಾಂ
ಹಂಗ ಸಿಗಂಬಲ್ದಲ್ಲ.
ಹಾಂ, ನೀವು ಹೊಸ ಹೊಸ ಕಾರ್ಡ್ ಟ್ರೈ ಮಾಡ್ತಿಲ್ಲ, ತೆಗ್ದಿದ್ನೇ ತೆಗಿಯಕತ್ತೀರಿ. ಹಾಂ, ಬಂತು ನೋಡ.
ಹಾ, ಇದು ರೈಟ್.
5, ಈಗ 6. ಈಗ ಆಲ್ರೆಡಿ ಎಲ್ಲ ತೆಗೆದು ನೋಡಿದಿರಿ, ಆದ್ರೆ ನೋಡಿ ಎಲ್ಲಿ ಇರ್ತಂತ ಗೊತ್ತಾಗಲ್ಲ.
ಹಾ, ನೋಡಿದೀನಿ. ಹಾ, ನೋಡಿ.
ಹಾಂ, ಗೊತ್ತಾಗಲ್ಲ, ಆದರೆ ಮರ್ತೋಗ್ಬಿಡ್ತದೆ ಅದು. ಇಷ್ಟು ರೌಂಡ್ ಬರೋ ಸಲ ಮರ್ತೋಗ್ಬಿಡ್ತದೆ.
ದೇವು ರಾಂಗು.
ಹಾಂ, ಆಯ್ತು.
ವೇ ರಾಂಗು. ಹೋಯ್ತು, ಮುಚ್ಚಿ ಮುಚ್ಚಿ.
9.
ಹ್ಮ್.
1, 2, 3, 4, 5, 6, 7,
ಕರೆಕ್ಟ್. ಈ ಫೈನ್ ಬಂದ್ರು ಮುಗೀತು, ಫಿನಿಶಿಂಗ್ ಆಗುತ್ತೆ. ಹಾ, ಸೂಪರ್.
8. ಹಾಂ, ಚಪ್ಪಾಳೆ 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 ಚಪ್ಪಾಳೆ.
ಇದ್ರ ಪ್ರಕಾರ ಫುಲ್ ಕ್ಯಾಲ್ಕುಲೇಷನ್ ಮಾಡ್ಬೇಕು.